ಅರೆ, ಏನೇ ಹೊಸ ಸೀರೆ? ಹೊಸ ಸೀರೆ ಯಾವಾಗ ತಗೊಂಡೆ?
ರೀ, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿದ್ದೀನಿ. ಇನ್ನೇನೊಂದು ವಾರನೂ ಇಲ್ಲ. ಹೇಗಿದೆ ರೀ? ಹೇಗೆ ಕಾಣಿಸ್ತಾ ಇದ್ದೀನಿ?
ಏ, ಚೆನ್ನಾಗೇನೋ ಇದೆಯಾ ಕಡೆ, ನೀನ್ ಚೆನ್ನಾಗಿಲ್ದೇ ಇರ್ತೀಯಾ? ಆದ್ರೆ ಈ ಸೀರೆ ಬೆಲೆ ಎಷ್ಟಾಯ್ತು?
ಜಸ್ಟ್ 2000 ರೀ.
ಏನು, 2000 ರೂಪಾಯ?
ಹೌದು ರೀ, ಕೇವಲ 2000 ರೂಪಾಯಿ ಅಷ್ಟೇ. ಡಿಸ್ಕೌಂಟ್ ಇತ್ತು.
ಅಲ್ಲ ಕಣೆ, ನೀನು ಹಬ್ಬಕ್ಕೆ ವರಮಹಾಲಕ್ಷ್ಮಿ ಕೂರ್ಸಕ್ಕೆ 2000 ರೂಪಾಯಿ ಬೇಕು ಅಂತ ಇಸ್ಕೊಂಡೆ ಅಲ್ವಾ? ಈಗ ನೋಡಿದ್ರೆ ಸೀರೆಗೆನೆ 2000 ರೂಪಾಯಿ ಮಾಡ್ಬಿಟ್ಟಿದ್ಯಾ?
ರೀ, ಅದು ಏನಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಅಷ್ಟೊಂದೆಲ್ಲ ರೆಡಿ ಮಾಡ್ಕೊತೀವಲ್ವಾ, ನಾವು ಸ್ವಲ್ಪ ಚೆನ್ನಾಗಿ ರೆಡಿ ಆಗಿಲ್ಲ ಅಂದ್ರೆ ಹೇಗೆ ಹೇಳಿ? ಅವ್ರು ಇವ್ರನ್ನೆಲ್ಲ ಕರಿತೀವಿ ಅರ್ಶಿನ ಕುಂಕುಮಕ್ಕೆ, ಅವರೆಲ್ಲ ನಮ್ಮನ್ನೇ ನೋಡ್ತಾರಲ್ಲ ರೀ. ಅದಕ್ಕೇನೆ ನಾವು ಅವತ್ತಿನ ದಿನ ಲಕ್ಷ್ಮಿ ತರನೇ ಕಾಣ್ಬೇಕು. ಮನೆ ಹೆಣ್ಮಕ್ಳು ಲಕ್ಷ್ಮಿ ತರನೇ ಕಳಕಳೆಯಾಗಿದ್ರೆ ಬಂದವ್ರ ಮುಂದೆ ಜಂಬ ಕೊಚ್ಕೋಬೋದು ರೀ.
ಅಯ್ಯೋ ಅಲ್ಲ ಕಣೆ, ಅದಕ್ಕೆ ನೋಡಿದ್ರೆ ಅಷ್ಟು ಸಿಂಪಲ್ ಆಗಿರ್ತಾರೆ ಪಾಪ, ಅವ್ರು ಏನೂ ತಗೊಂಡಿಲ್ಲ ಅನ್ಸುತ್ತೆ. ನೀನ್ ಮಾತ್ರ ಇಷ್ಟೊಂದು ಗ್ರ್ಯಾಂಡಾಗಿ ರೆಡಿ ಆಗ್ಬಿಟ್ರೆ ಹೇಗೆ? ಪಾಪ ಅವ್ರು ಬೇಜಾರ್ ಮಾಡ್ಕೊಳಲ್ವೇನೆ?
ಅಯ್ಯೋ, ಅದಕ್ಕೆ ನಾನೇನ್ರಿ ಮಾಡ್ಲಿ? ಬೇಕಾದ್ರೆ ಭಾವನ ಹತ್ರ ಕೊಡಿಸ್ಕೊಳ್ಳಿ ಬಿಡಿ. ಇವಾಗ ನಾನ್ ತಗೊಂಡಿಲ್ವಾ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು? ಹಾಗೆ ಅವರು ಬೇಕಾದ್ರೆ ತಗೊಳ್ಳಿ. ಅವ್ರೇನು ತಗೊಳಲ್ಲ, ಅವ್ರೇನು ಹಾಕೊಳ್ಳಲ್ಲ ಅಂತ ಅನ್ಬಿಟ್ಟು ನಾನೇನು ಹಾಕೊಳ್ದೇ ಇಲ್ಲ. ನನಗೂ ಸಾವಿರಾರು ಆಸೆಗಳಿರ್ತಪ್ಪ. ಏನ್ ಮಾಡೋದು, ನಮ್ಮಪ್ಪ ಹೋಗಿ ಹೋಗಿ ಇಂಥ ಮನೆ ಕೊಟ್ರು ನನಗೆ. ಶ್ರೀಮಂತ ಮನೆ ಕೊಟ್ಟಿದ್ದಿದ್ರೆ ನನ್ನನ್ನ ಈ ರೀತಿ 2000 ರೂಪಾಯಿಗೆಲ್ಲ ಯೋಚನೆ ಮಾಡ್ಬೇಕಿತ್ತ ನಾನು.
ಈ ಕಾಂಚನ, ಇವಾಗ ಏನ್ ಅಂತದಾಗಿರೋದು? ನೀನು ಎಷ್ಟು ಇಷ್ಟಪಡ್ತೀನಿ ನಾನು. ನನ್ನಂತ ಗಂಡ ಸಿಗೋದಕ್ಕೆ ಪುಣ್ಯ ಪುಣ್ಯ ಮಾಡಿರ್ಬೇಕು ನೀನು.
ಹೋಗ್ಲಿ ಬಿಡಿ, ಮದ್ವೆ ಆಗಿ ಒಂದ್ ವರ್ಷ ಆಯ್ತಾ ಬಂತು. ಇವಾಗ ಹೇಳಿ ಏನ್ ಪ್ರಯೋಜನ? ನನ್ ಮಾತು ಕೇಳ್ರಿ, ನನ್ ಮಾತು ಕೇಳ್ತಾನೆ ಬನ್ನಿ. ಆದಷ್ಟು ಬೇಗ ನಾವು ಶ್ರೀಮಂತರಾಗೋಗ್ತೀವಿ.
ಶ್ರೀಮಂತರ? ಏನೇ, ಏನ್ ಹೇಳ್ತಿದ್ಯಾ?
ಹೌದು ರೀ, ಆದಷ್ಟು ಬೇಗ ಈ ಮನೇಲಿ ಭಾಗ ಮಾಡ್ಕೊಳ್ಳೋಣ. ಭಾಗ ಮಾಡ್ಕೊಂಡು ಏನಾದ್ರೂ ಬಿಸ್ನೆಸ್ ಮಾಡೋಣ ರೀ.
ಈ ಕಾಂಚನ, ಏನೇ ಹೇಳ್ತಿದ್ಯಾ? ಏನ್ ಬಿಸ್ನೆಸ್ಸು?
ಏನೋ ಒಂದು ಬಿಸ್ನೆಸ್ ಮಾಡ್ಬೋದು ರೀ. ಇವಾಗ ನೋಡಿ, ನಮ್ದು ಅಂತಾನು ಹೇಳಕ್ಕಾಗಲ್ಲ, ಅವ್ರು ಅವ್ರದ್ದು ಅಂತಾನು ಹೇಳಕ್ಕಾಗಲ್ಲ. ನೀವು ಹೋಗಿ ನಿಮ್ಮ ಅಣ್ಣನ ಹತ್ರ ಮಾತಾಡಿ, ನಾವು ಸಪ್ರೇಟ್ ಆಗ್ತೀವಿ ಅಂತ ಕೇಳ್ರಿ. ಆಗ ನಾವು ಸ್ವಲ್ಪ ಮನೇನ ನಮ್ಗೆ ಹೆಂಗ್ ಬೇಕು ಹಂಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಕೂಡ ಕೆಲ್ಸಕ್ಕೆ ಹೋಗ್ತೀನಿ, ಇಲ್ಲಾಂದ್ರೆ ಮನೇಲಿ ಏನಾದ್ರು ಬಿಸ್ನೆಸ್ ಮಾಡ್ತೀನಿ ರೀ. ನೋಡಿ, ನನ್ನ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ. ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನ ತಗೊಬಂದು ಮನೇಲೆ ನಾವು ಮಾರಾಟ ಮಾಡ್ಬೋದಲ್ಲ.
ಅಲ್ಲ ಕಣೆ, ನೀನ್ ಹೇಳೋದೇನೋ ಸರಿ ಇದೆ, ಆದ್ರೆ ಹೆಂಗೋ ಇವಾಗ ಜೊತೆಲಿ ಇದೀವಲ್ಲೇ ಒಂದೇ ಮನೇಲಿ. ಇವಾಗ ಇದ್ದಕ್ಕಿದ್ದಂಗೆ ಬೇರೆ ಹೋಗೋಣ ಅಂದ್ರೆ ಯಾಕೋ ಅಣ್ಣ ಬೇಜಾರು ಮಾಡ್ಕೋತಾನೋ ಏನೋ. ಒಂದು ಕೆಲಸ ಮಾಡೋಣ, ಇವಾಗಲೇ ಬಿಸ್ನೆಸ್ ಮಾಡು. ನಮಗೆ ಅಂತ ಒಂದು ರೂಮ್ ಇದೆಯಲ್ಲ, ಇದರಲ್ಲೇ ಮಾಡೆ.
ರೀ, ನನ್ನ ಮಾತು ಕೇಳ್ತಿರೋ ಇಲ್ವೋ? ಒಂದ್ ರೂಮಲ್ಲಿ ಮಾಡ್ಬೇಕಂತೆ, ಒಂದ್ ರೂಮಲ್ಲಿ. ಇರೋದು ಇದೊಂದು ಚಿಕ್ಕ ರೂಮು. ಹೆಂಗೋ ನಿಮ್ಮಪ್ಪ ಅಂದ್ರೆ ನಮ್ಮ ಮಾವ ಎರಡು ರೂಮ್ ಮಾಡಿದ್ದಕ್ಕೆ ಸರಿ ಹೋಯ್ತು. ನಮ್ಮಿಬ್ರಿಗೆ ಪ್ರೈವೇಟ್ ಆಗಿರಕ್ಕೆ ಒಂದು ರೂಮ್ ಅಂತ ಇದೆ. ಇಲ್ಲ ಅಂದಿದ್ರೆ ಏನ್ ಮಾಡ್ಬೇಕಿತ್ತು? ನೀವಂತೂ ದುಡ್ದು ಏನಾದ್ರೂ ಮಾಡೋಣ ಅಂತ ಇಲ್ವೇ ಇಲ್ಲ. ಬರೀ ಹಳ್ಳಿ ಹಳ್ಳಿ ಅಂತ ಹಳ್ಳಿಲೇ ಕುತ್ಕೊಂಡ್ಬಿಡಿ. ಹಾಳಾಗೋಗಿ ಹಳ್ಳಿಲಾದ್ರೂ ಏನಾದ್ರೂ ಮಾಡ್ರಿ ಅಂದ್ರೆ ಅದು ನಿಮ್ ಕೈಲಾಗೋದಿಲ್ಲ. ಅದು ಬಿಡಿ, ನನ್ ಮಾತಾದ್ರೂ ಕೇಳ್ರಿ ಅಂದ್ರೆ ಅದು ಕೇಳಲ್ವಲ್ಲ ರೀ. ಅದ್ ಯಾಕೆ ಅಷ್ಟೊಂದು ಭಯ ನಿಮ್ಗೆ? ಹೋಗ್ರಿ, ಹೋಗಿ ಕೇಳಿ ಹೋಗಿ. ಆಮೇಲೆ ಏನ್ ಹೇಳ್ತಾರೋ ನೋಡೋಣ.
ಅಲ್ಲ ಕಣೆ ಕಾಂಚನ, ಅದು
ರೀ, ಹೋಗಿ ಕೇಳಿ ಅಂದೆ ಅಷ್ಟೇ. ಇಲ್ಲಾಂದ್ರೆ ನೋಡಿ, ನಾನೇ ಹೋಗಿ ಕೇಳ್ತೀನಿ ಭಾವನ.
ಏ ಬೇಡ ಕಣೆ, ನೀನ್ ಕೇಳ್ಬೇಡ, ನಾನೇ ಕೇಳ್ತೀನಿ ಇರು. ಒಳ್ಳೆ ಸವಾಸ ಆಯ್ತು.
ರೀ, ನನಗೊಂದು 1000 ರೂಪಾಯಿ ಕೊಡ್ರಿ.
ಏನು 1000 ರೂಪಾಯ? ಏ ಸರೋಜಿ, ಏನಕ್ಕೆ 1000 ರೂಪಾಯಿ ನಿನ್ಗೆ?
ಏ ರೀ, ಹಬ್ಬ ಹತ್ರ ಬರ್ತಿದೆ ರೀ. ಏನಾದರೂ ಒಂದು 500 ರೂಪಾಯಿ ಸೀರೆ ತಗೋತೀನಿ. ಇನ್ನೊಂದು 500 ರೂಪಾಯಿಗೆ ದೇವ್ರಿಗೆ ಸೀರೆ ತಗೋಬೇಕು. ಮಿಕ್ಕಿದ್ದು ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ಅದರಲ್ಲಿ ದೇವ್ರಿಗೆ ಏನೇನು ಬೇಕು, ಹಣ್ಣುಗಳಾಗ್ಬೋದು, ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ ಅವ್ರಿಗೆ, ಇದೆಲ್ಲ ನಾನು ತಗೋಬೇಕಲ್ಲ ರೀ. ಈ ಸತಿ ಲಕ್ಷ್ಮಿ ಕೂರ್ಸೋಣ ಅಂತ ಇದ್ದೀನಿ. ಲಕ್ಷ್ಮಿ ಕೂರ್ಸಿದ್ರೆ ಪ್ರತಿ ವರ್ಷ ಲಕ್ಷ್ಮಿನೇ ಮನೆಗೆ ಬಂದು ಕೂತ್ಕೊಬಿಡ್ತಾಳಂತೆ. ಅದಕ್ಕೆ ರೀ ನಾನು ಬೇರೆ ಊರವ್ರ ಹತ್ರ ಎಲ್ಲ ಈ ಸತಿ ಲಕ್ಷ್ಮಿ ಕೂರಿಸ್ತೀನಿ, ನಿಮ್ಮನ್ನೆಲ್ಲ ಕರಿತೀನಿ, ನೀವು ಬರಲೇಬೇಕು ಅಂತ ಜಂಬ ಕೊಚ್ಕೊಬಿಟ್ಟಿದ್ದೀನಿ ರೀ. ಇವಾಗ ನಾನು ಲಕ್ಷ್ಮಿ ಕೂರಿಸ್ಲಿಲ್ಲ ಅಂತ ಅಂದ್ರೆ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ. ಕೊಡ್ರಿ.
ಏ ಸರೋಜಿ, ಏನೇ ನೀನು? ಇವಾಗ ನೀನು ಹೊಸ ಸೀರೆ ತಗೊಂಡ್ಬಿಟ್ರೆ ಆಮೇಲೆ ನಮ್ಮ ಭದ್ರನ ಹೆಂಡತಿ ಅವಳು ಹೊಸ ಸೀರೆ ಬೇಕು ಅಂತ ಆಟ ಮಾಡಲ್ವೇನೆ? ಆಮೇಲೆ ಇಬ್ರು ಪೈಪೋಟಿ ಮೇಲೆ ನಿಂತ್ಕೊಂಡ್ರೆ ನಾವೇನ್ ಮಾಡೋಣ?
ಅಯ್ಯೋ ದೇವ್ರೆ, ಅದಕ್ಕೆ ನಾನೇನ್ರಿ ಮಾಡ್ಲಿ? ಅವಳು ಕೇಳ್ತಾಳೆ ಹೊಸ ಸೀರೆನ ಅವಳ ಗಂಡನ ಹತ್ರ ಅಂತ ಅಂದ್ಬಿಟ್ಟು ನಾನು ನನ್ನ ಗಂಡನ ಹತ್ರ ಕೇಳ್ದೆ ಇರೋಕ್ಕಾಗತ್ತಾ? ಹಬ್ಬ ಮಾಡ್ದೆ ಇರೋಕ್ಕಾಗತ್ತಾ?
ಏ ಆಗಲ್ಲ ಕಣೆ, ಸಮಾಧಾನ ಮಾಡ್ಕೊ. ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೋ. ನೀನು ಹಬ್ಬ ಮಾಡಬೇಡ ಅಂತಲ್ಲ, ಇವಾಗ ಯಾವ್ದಾದ್ರು ಒಂದು ಸೀರೆ ಇರುತ್ತಲ್ಲ ಮನೇಲಿ, ಉಟ್ಕೊಂಡಿರೋ. ಹಳೆ ಸೀರೆ ಉಟ್ಕೊಂಡು ಹಬ್ಬ ಮಾಡಬಾರ್ದು ಅಂತ ಯಾವ್ದಾದ್ರು ದೇವ್ರು ಹೇಳಿದ್ಯಾ? ದೇವ್ರು ಮಾತ್ರ ಒಂದು 500 ರೂಪಾಯಿ ಸೀರೆ ತಗೊಳ್ಳೆ.
ಹಾ, ಯಾಕೆ ಬಂದ್ಬಿಡಿ, ಆಗೋದಿಲ್ಲ, ಆಗದೇ ಇಲ್ಲ. ನನ್ನ ಹತ್ರ ಅಷ್ಟು ಒಳ್ಳೆ ಸೀರೆ ಎಲ್ಲಿದೆ ಹೇಳಿ? ಎಲ್ಲಿ ಕೊಡ್ಸಿದೀರಾ ನೀವು? ನನಗಿವೆಲ್ಲ ಬೇಕಾಗಿಲ್ಲ. ಅದಕ್ಕೋಸ್ಕರ ನನ್ನ ಸಂಘದಲ್ಲಿ ದುಡ್ಡು ಕಟ್ತಾ ಇರೋದು. ನಿಮ್ಮ ಹತ್ರ ಯಾವಳ ಕಾಡಿ ಬೇಡಿ ದುಡ್ಡು ಇಸ್ಕೋತಾಳೆ? ಅಲ್ಲ, ಬೆಳಗ್ಗೆಯಿಂದ ಚಾಕ್ರಿ ಮಾಡ್ಬೇಕು ಈ ಮನೆದು. ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ಬೇಕು, ಮನೆಯೆಲ್ಲ ಕಸ ಗುಡಿಸಿ, ಹೊರಗಡೆ ಕಸ ಗುಡಿಸಿ, ನೀರ್ ಹಾಕಿ, ರಂಗೋಲಿ ಬಿಟ್ಟು, ನಮ್ಮ ಅತ್ತೆಗೆ ಆದ್ರೆ ನಿಮ್ಮ ಅಮ್ಮಂಗೆ ಟೀ ಮಾಡಿಕೊಟ್ಟು, ನಿಮಗೆ ಟೀ ಮಾಡಿಕೊಟ್ಟು, ಅಡುಗೆ ಮಾಡಿ, ಮಧ್ಯಾಹ್ನಕ್ಕೂ ಅಡುಗೆ ಮಾಡಿ, ಒಲೆಲಿ ಉರಿ ಹಾಕಿ ನೀರು ಕಾಯಿಸಿ ನಿಮಗೆ, ಆಮೇಲೆ ಆಮೇಲೆ ನಿಮ್ದೆಲ್ಲ ಊಟ ಆದ್ಮೇಲೆ ನಾವು ತಿನ್ಬೇಕು. ಆಮೇಲೆ ಮಧ್ಯಾಹ್ನ ಹಾಗೆ ಹೋಗುತ್ತೆ. ಆಮೇಲೆ ಬಡ ಬಡ ಅಂತ ಓಡ್ಬತ್ತೀರಾ ಊಟಕ್ಕೆ, ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡ್ಕೊಡ್ಬೇಕು, ಮತ್ತೆ ಓಡ್ತೀರಾ, ಮತ್ತೆ ಸಂಜೆ ಬರ್ತೀರಾ, ಟೀ ಅಂತ ಅಂತೀರಾ, ಮತ್ತೆ ಹೋಗ್ತೀರಾ, ಮತ್ತೆ ರಾತ್ರಿ ಬರ್ತೀರಾ, ನಂಗೆ ಊಟ ಬೇಕು ಅಂತೀರಾ. ಅದು ಅಲ್ಲದೆ ಇವತ್ತಿರೋ ಸಾರು ನಾಳೆಗ್ ಬೇಡ ಅಂತೀರಾ. ಅಲ್ಲ, ಏನ್ ಅನ್ಕೊಂಡಿದ್ದೀರಾ ನಮ್ಮನ್ನ ಅಂತ? ನಿಮ್ಗಳು ಸೇವೆ ಮಾಡಕ್ಕಂತ ಬಂದಿರೋರು ಅನ್ಕೊಂಡಿದ್ದೀರಾ? ಹಾ, ನಮಗೆ ಅಂತ ಏನೋ ಆಸೆಗಳು ಇರಬಾರ್ದಾ? ಎಲ್ಲ ಮೂಟೆ ಕಟ್ಟು ತವ್ರ ಮನೇಲೆ ಬಿಟ್ಟು ಬರ್ಬೇಕಾ ನಾವು? ಆಗಲ್ಲ ರೀ, ಆಗಲ್ಲ. ಇವತ್ತಿಂದನೇ ಇದೆಲ್ಲ ಬದಲಾಗ್ಬೇಕು. ನಮಿಗೂ ಈ ಮನೇಲಿ ಸ್ವತಂತ್ರ ಬೇಕು.
ಅಯ್ಯೋ ಸರೋಜಿ, ಏನ ಸ್ವತಂತ್ರ ಕೊಟ್ಟಿಲ್ಲ ನಿಂಗೆ?
ಏನ್ ಕೊಟ್ಟಿದ್ದೀರಾ? 1000 ರೂಪಾಯಿ ಕೇಳಿದ್ದಕ್ಕೆ ಇಷ್ಟೊಂದೆಲ್ಲ ಕೇಳ್ಬೇಕಾ ನಿಮ್ ಬಾಯಲ್ಲಿ? ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ, ಹೋಗ್ತೀನಿ. ನಾವು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಏನಾದ್ರೂ ಮಾಡೇ ಮಾಡ್ತೀವಿ.
ಏ ಸರೋಜಿ, ನಿಂತ್ಕೊಳೆ, ಏ ನಿಂತ್ಕೊಳೆ. ಏನ್ ಮಾಡಕ್ ಹೊರಟಿದೋಳೆ ಇವಳು? ಛೇ, ನಾನೊಬ್ಬ ಅವಳೊಂದು 1000 ರೂಪಾಯಿ ಕೇಳಿದ ತಕ್ಷಣ ಕೊಟ್ಬಿಡ್ಬೇಕಿತ್ತು. ಕೊಟ್ಟಿದ್ರೆ ಇಷ್ಟೆಲ್ಲ ಮಾತು ಕೇಳ್ಬೇಕಾಗಿರ್ಲಿಲ್ಲ. ಅಯ್ಯೋ ದೇವ್ರೇ, ಇವಳು ನೋಡ ಕಾಂಚನ ಇದೇ ಬುದ್ಧಿ ಎಲ್ಲಿ ಕಲಿತಾಳೋ ಏನೋ. ನಮ್ಮನೆ ಹಿಂಗೆ ಒಂದಾಗಿದ್ರೆ ಸಾಕಪ್ಪ. ಅಯ್ಯೋ, ನನಗೊತ್ತು ಏನು ಗೊತ್ತಾಗ್ತಿಲ್ಲ.
ಅಣ್ಣ, ಅಣ್ಣ.
ಅಯ್ಯ, ಯಾಕಲ್ಲ ಭದ್ರ ಹಿಂಗ್ ಕೂಗ್ತಿದ್ಯಾ? ನಾನು ಇಲ್ಲೇ ಕೂತಿದ್ದೀನಲ್ಲ, ಹೇಳು, ಏನ್ ವಿಷಯ?
ಏನಿಲ್ಲಮ್ಮ, ಅಣ್ಣನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಅಣ್ಣನ ಹತ್ರನಾ? ಏನ್ ಹೇಳು?
ಇರಮ್ಮ, ಅಣ್ಣನ ಹತ್ರನೇ ಮಾತಾಡ್ತೀನಿ. ಅಣ್ಣ, ಅಣ್ಣ. ಅದಕ್ಕೆ ಅಣ್ಣ ಒಳಗಡೆ ಇದ್ದಾರಾ?
ಹೂನಪ್ಪ, ಇದಾರೆ. ಇನ್ನೆಲ್ಲ ಹೋಗ್ತಾರೆ? ಯಾಕೆ ಇವಾಗ ನಿಮ್ಮ ಅಣ್ಣ?
ಅದು ಅದಕ್ಕೆ ಸ್ವಲ್ಪ ಮಾತಾಡ್ಬೇಕಿತ್ತು. ಭದ್ರಾ, ಏನಪ್ಪ ವಿಷಯ? ಅದು ಅದು ಏನಿಲ್ಲ ಅಣ್ಣ, ಸ್ವಲ್ಪ ಮಾತಾಡ್ಬೇಕಿತ್ತು. ಮಾತಾಡ್ಬೇಕಿತ್ತ? ಅದೇನು ಹೇಳಪ್ಪ? ಅದು ಅಣ್ಣ, ಈ ಎಲ್ಲರ ಮುಂದೆ ಬೇಡ.
ಯಾಕೆ ಯಾಕೆ ಬೇಡ? ಹಂಗಂದ್ರೆ ನಾವು ಈ ಮನೆಯವರಲ್ಲ, ನಾವ್ ಯಾರು ಹೊರಗಡೆಯವರು. ನೋಡಿ, ಕೇಳಿಸ್ಕೊಂಡ್ರಾ? ನಮ್ಮನ್ನ ಯಾವತ್ತಾದ್ರೂ ಈ ಮನೆಯವರಾಗಿ ನೋಡಿದೀರಾ ನೀವು? ಹೊರಗಡೆಯವ್ರ ತರಾನೇ ನೋಡಿರೋದು. ನಿಮ್ಗಳ ಕಣ್ಗೆಲ್ಲ ನಾವು ಹೊರಗಡೆಯವ್ರೆ.
ಸರೋಜಿ, ಏನು ನೀನು? ಭದ್ರಾ, ಅದೇನು ಹೇಳಪ್ಪ, ಎಲ್ಲರ ಮುಂದೆನೂ ಹೇಳು. ನನ್ನ ಹೆಂಡತಿ ಮುಂದೆ ಮುಚ್ಚಿಡೋಂಥದ್ದು ಗುಟ್ಟು ನನಗೆ ಇಷ್ಟ ಇಲ್ಲಪ್ಪ.
ಹಾ, ಅದು ಅದು ಮಾತು. ಹಾ, ನನ್ ಗಂಡನೂ ಅಷ್ಟೇನೆ ರೀ. ಹೇಳ್ರಿ, ನೀವೇನ್ ಹೇಳ್ತೀರೋ ನನ್ ಮುಂದೆನೆ ಹೇಳಿ. ಅವ್ರ ಅದೇನ್ ಹೇಳ್ತಾರೋ ನಾನು ಕೇಳ್ತೀನಿ. ಅಯ್ಯೋ ಕಿಲಾಡಿ, ಇವಳು ಯಾವಾಗಿಂತ ಒಳ್ಳೆ ಸೀರೆ ತಗೊಂಡ್ಲು. ಅಯ್ಯಯ್ಯೋ, ಈ ಸೀರೆ ಬೆಲೆ ಕಮ್ಮಿ ಅಂದ್ರೆ 2000 ರೂಪಾಯಿ ಇರ್ಬೋದು. ಈ ನನ್ ಗಂಡನೂ ಐತೆ, 1000 ರೂಪಾಯಿ ಕೊಡಿ 500 ರೂಪಾಯಿ ಸೀರೆ ತಗೋತೀನಿ ಅಂದ್ರೂ ಹಂಗೆ ಬಾಯಿ ಬಿಡ್ಕೊಂಡು ಈ ಅಂತಾನೆ. ಅದ್ರಲ್ಲೂ 108 ಕ್ವಶನ್ ಬೇರೆ. ಥು, ಇವ್ರಿಗಿಂತ ಇವ್ರ ತಮ್ಮನೇ ಪರವಾಗಿಲ್ಲ.